ಯಾಕೆ ತೋಡಿ?
ಹಾ, ನೀ ತಲಿ ಪಡ್ಸ್ಕೊಂಡ್ ಜಳಕ ಮಾಡಿ ಬಂದವನ ತಗ್ನೆ ಕುಂದ್ರ ನಿನ್ನ ತಲಿ ಅಷ್ಟ ಕಾಣುವಂಗ ನಾ ಮಣ್ಣು ಮುಸ್ತೀನಿ.
ಹಾ ಬಸಂತಿ, ಏನ್ ಇದು?
ವ್ರತದ ನಿಯಮಿರಿಯ, ನಿನ್ನ ತಲೆನ ಹಾಲಿನಿಂದ ಅಭಿಷೇಕ ಮಾಡ್ಬೇಕು, ಭಕ್ತಿಯಿಂದ ಪೂಜೆ ಮಾಡ್ಬೇಕು. ಹದಿನೈದು ದಿನ
ಹಡ್ದ ಬಿಡ್ತೆ?
ಅದಂಗ ಹಡಿತೀನಿ ನಿನ್ನ ಮ್ಯಾಗ ಎಬ್ಬಸ್ಲಾರ್ದ.
ಹ್ಮ್, ಹತ್ತನೇ ದಿನ
ಕಾದೆಣ್ಣಿ ತಂದು
ನನ್ನ ನೆತ್ತಿ ಮ್ಯಾಗ ಸುರಿದು ಕಲ್ಲಿನ ಟಂಗಿನಕಾಯಿ ಮಾಡಿ ನನ್ನ ನೆತ್ತಿಗೆ ಪಟ್ಟ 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 ಹೊಡೆದನ ಸಾಯಿಸಿ ಬಿಡ್ತಿ. ನೀ ಊರಾಗ ರಂಡಿ ಮುಂಡೆಗಿ ಬದುಕ್ತಿ.
ಏ ಏನಲ್ಲ ತೆಗಿಯ.
ಇನ್ನೇನ್ ಹೇಳಬೇಕಲ್ಲ ಈ ನೀನು ಹುಚ್ಚ ತಲ್ಲಿಗೆ ಇನ್ನೇನ್ ಹೇಳಬೇಕು? ತಗ್ಗಿನ್ಯಾಗ ಕುಂಡ್ರಿಸಿ ತಲಿ ಪೂಜೆ ಮಾಡ್ತೀನಂತಿಲ್ಲ, ಮಕ್ಕಳೇನ್ ಆದ್ರಿಂದ ಅಕ್ಕವನ?
ವ್ರತ ಇರೋದ ಹಂಗೈತಿ, ನಾ ಏನ್ ಮಾಡ್ಲಿ?
ಏನು ಮಾಡಬೇಡ, ಏನು ಮಾಡಬೇಡ, ಮನೆಗೆ ಹೋಗ್.
ಹಾ,
ಅದೇನ್ ತೋಡಿಯಲ್ಲ ತಗ್ಗ ಮುಚ್ಚಿಬಿಡು. ಮಕ್ಕೊಂದಾಗ ತುರುಕಿಲ್ಲ ತುರುಕಿಲ್ಲ ಅದ್ರ ಹೋಗಿ ನಾನು
ಅಂದ್ರ ನೀ ವ್ರತ ಮಾಡಂಗಿಲ್ಲ?
ನಿನ್ನ ವ್ರತದ ನಿಯಮ ಕೇಳ ಸತ್ತಿನ ಮತ್ ಒಳ್ಳೆ ಮುಳ್ಳೆ ಆತಾಗ.
ಇದು ನೀಗದ ಮಾತಾತ ನಿನ್ ಕೈಲಿ.
ನಿನ್ನ ಜೊತೆ ನಿಲ್ಲದ ನೀಗದ ಮಾತಾಗೈತಿಲ್ಲ. ಎಲ್ಲಿ ಒಂದ ಎರಡು ಮೂರ್ ನಾಲ್ಕಕ್ಕೆ ನಿಂತೈತಿ ಒಂದ. ನೋಡು, ನನ್ನ ಸಂಸಾರನಾಗ ಎಷ್ಟು ಪ್ರೀತಿ ಅವ. ಸಂಸಾರ ಅಂದ್ರ ಜಂಡು ಬಾಂಬ್ ಇದ್ದಂಗೆ ಅಣ್ಣ.
ಕರೆನ
ಹಚ್ಕೊಂಡವನಿಗೆ ಏನ್ ತಿಳಿದ, ಬಾಜು ಇದ್ದವನಿಗೆ ಏನ್ ಘಮ ಘಮ ವಾಸನೆ ಬರ್ತೈತಿ, ಹಚ್ಕೊಂಡವನಿಗೆ ಗೊತ್ತಿರ್ತೈತಿ ಅದು ಎಷ್ಟು ಉರಿತೈತಿ.
ಸಮಾಧಾನ ತಗೋ.
ಹಂಗ ನಮ್ಮದು ನಡ್ದೈತು ಓ ಬಾಬಾ. ಇವನ್ನೆಲ್ಲ ನಿನಗೆ ಯಾವ ಕೇಳ್ತಾನೆ, ಯಾವ ಹೇಳ್ತಾನೆ ಇವೆಲ್ಲ? ಸುಡುಗಾಡಿಗೆ ಹೋಗು, ಹೆಣ್ಣ ಯಾಪಸು ಹೋಗ್. ಇನ್ನೊಂದ್ ನಾ ಕೇಳ್ತಾರ ಕೇಳ್ಕೊಂಬ ಹೋಗು. ನಿನ್ನ ಗಂಡನ ಸುಡು ಸುಡು ಬೆಂಕಿ ಮ್ಯಾಗ ಡಬ್ಬು ಮಲಗಿಸು, ನಿನಗ ಮಕ್ಕಳ ಅಕ್ಕಾವ. ಹೋಗ ಡಬ್ ಮಲಗಿಸು, ಸುಟ್ಟು ಹೋಗಿರ್ತೀನಿ, ಸುಟ್ಟು ಬೂದಿ ತಗೊಂಡು ಹನಿಗೆ ಹಚ್ಕೊಂಡ್ಬಿಡು, ಬಸ್ಸರ ಆಗ್ಬಿಡ್ತಿ. ಪವರ್ ಫುಲ್ ಐತಲ್ಲ, ಗ್ವಾಡ್ಯಾಗ ಕೂತಕತ್ತೈತೆ ಅದ ಕಡೆ.
ತಿಂಡಿ ಹೆಚ್ಚಾಗೈತಿ.
ಯಾವ ಹೇಳ್ತಲ್ಲ ಇವೆಲ್ಲ? ಅವನು ಮಾಡ್ತಾ ಮಕ್ಕಳು ಮಕ್ಕಳು ಬೇಕಂತ ಮಕ್ಕಳು. ಏ ಮಕ್ಕಳು ಬೇಕಂದ್ರ ಪ್ಲಸ್ ಮೈನಸ್ ಅರ್ಥಿಂಗ್ ಆಗಬೇಕು.
ಕರೆ ಕರೆ.
ಅದನ್ನೆಲ್ಲ ಬಿಟ್ಟಳು ನೋಡು, ಹಾಸಿಗೆ ಪತ್ತೆ ಹೇಳ್ತಾಳ. ಹಾಸಿಗೆ ಪತ್ತೆ ಹೇಳಿದ್ರೆ ಮಕ್ಕಳ ಅಕ್ಕಾವ ಅಲ್ಲೇ, ಹಾಸಿಗೆ ಇರ್ಲಾರ್ದ ಮಕ್ಕಳ ಅಕ್ಕಾವ. ಅದು ಉಪಯೋಗ ಟೆಕ್ನಿಕ್ ಅಂದ್ರ.
ಮಕ್ಕಳು ಬೇಕಂದ್ರೆ ಎಲ್ಲ ವ್ರತ ಮಾಡ್ಬೇಕಾಗತ್ತ.
ಎದಕ್ ಬೇಕು, ಎದಕ್ ಬೇಕು ಮಕ್ಕಳು?
ಐ ಬೇಕ್ ಮಕ್ಕಳು.
ಹೇತರು ಒಂದು ಚಿಂತಿ, ಹೇಳಿಕ್ ಒಂದು ಒಂದು ಚಿಂತಿ. ರೀ ಕೂಸು ಒಟ್ಟ ಸಂಡಸ ಮಾಡವತ್ತು ತಗೊಂಡ್ ನಡ್ರಿ ದವಾಖಾನಿಗೆ. ಡಾಕ್ಟರ್ ಬರ್ತಾನ, ಚುಚ್ಚುತ್ತಾನ, ನಾಲ್ಕು ಇಂಜೆಕ್ಷನ್ ಮಾಡ್ತಾನ, ಸಲೈನ್ ಹಚ್ತಾನ, ಎಂಟತ್ತು ಗುಳಿಗೆ ಬರ್ದು ಕೊಡ್ತಾನ, ಕೂಸು ಆರಾಮಾತು. ಅವ್ವ ಯವ್ವ ಅವಾಗ ಗಂಡ ಹೆಂಡತಿ ಇಬ್ರು ಆಟ ಆಡ್ತಾರ. ಕೂಸು ಆರಾಮಿತ್ತಂದ್ರ ಗಂಡ ಹೆಂಡತಿ ಇದ್ದಂಗ. ಮತ್ ಕೂಸು ಜ್ವರ ಬಂತು, ಒಟ್ಟ ಸಂಡಾಸ ಮಾಡವಲ್ತು. ನಾಲ್ಕು ಮಂದಿ ಕಟ್ಟಿ ಮ್ಯಾಗ ಹಿರಿಯರು ಕುಂತಿರ್ತಾರ. ಯವ್ವ ನನ್ನ ಕೂಸು ಒಟ್ಟ ಸಂಡಾಸ ಮಾಡವಲ್ತ ಯವ್ವ. ಅಯ್ಯೋ ಅದ್ರಾಗನು ಹುಣ್ಸಿನ ಕಟ್ಟಿ ತಗೋ ತುರುಕು ನಡಿತೈತಿ. ನೀ ಬಸರ ಆದಿಪ್ಪ, ಓ ಊಟಗಳು ನೀ ಬಸರ ಆದಿ. ನೀ ಬಸರಾದಾಗ ಗ್ರಹಣ ಹಿಡಿಬೇಕು. ಹಿಂಗ ಕುಂತಾಕೆ ಹಿಂಗ ಕೊಂಡಿರ್ಬೇಕು, ಹಿಂಗ ಕೈ ಮಾಡ್ಸಂಗಿಲ್ಲ. ಯವ್ವಾ ಕೈ ಮಾಡ್ಸಬೇಡ, ಕೂಸು ಹಿಂಗ ಹೊಟ್ಟತೈತಿ. ಕಾಲು ಸರ್ಸಂಗಿಲ್ಲ, ಕಾಲು ಹಿಂಗ್ ಸರ್ಸ ಯವ್ವಾ ಹಂಗ ಮಾಡಬೇಡ, ಕೂಸು ಹಿಂಗ ಕೂಸ. ಯಾರ ನೀ ಬಸರ ಆಗ್ಬೇಕು, ತಿಂಗಳ ತಿಂಗಳ ದವಾಖಾನಿಗೆ ಹೋಗ್ಬೇಕು, ಸ್ಕ್ಯಾನಿಂಗ್ ಮಾಡ್ಬೇಕು, ಏನು ಸೋನೋಗ್ರಫಿ ತೆಗಿಸ್ಬೇಕ. ಬಾ ಜೆರಾಕ್ಸ್ ಮಿಷನ್ ಡಬ್ ಬಾ, ಎಲ್ಲ ತೋರಿಸ್ತೀನಿ. ಆಗಲ್ಲ ನಿನ್ನ ಜೊತೆ ಸಂಸಾರ ಮಾಡೋದಾಗಲ್ಲ.
ನಗಬೇಡ.
ಯಾವ ನಾನು ಬರಗೆಟ್ಟ ಮಂತ್ರವಾದಿನ ಬರಬೇಕು.
ಇದ್ಯಾ? ಏ, ಇದೆ. ಅಯ್ಯಯ್ಯೋ, ಹೋಗೇ ಬಿಟ್ನಲ್ಲ ಇವ. ಹೋಗೋಗ್, ಎಷ್ಟು ದಿನ ಹಿಂಗ ನಾನು ಹೊಟ್ಟೆ ಉರಿಸ್ತೀನಿ, ನಾನು ನೋಡೇ ಬಿಡ್ತೀನಿ. ಏನು ಅಂದ ನೀವ? ನಾನ್ ವ್ರತ ಮಾಡಕ್ ಮಂತ್ರವಾದಿನೇ ಬೇಕನ್ನಲ್ಲ, ನೋಡ್ತಿರು, ನಾನ್ ವ್ರತ ಮಾಡಕ್ ಮಂತ್ರವಾದಿನೇ ಕರ್ಕೊಂಡ್ ಬರ್ತೀನಿ. ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಅಂದನು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋಯಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು.
ದಗ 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 ಎದೆ ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ರಳ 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 ರಕ್ತವು ಕುದಿಯುತ್ತಿದೆ, ಕುದಿಯುತ್ತಿದೆ. ರಾವಣ ಬರ್ಯೋ ಬರ್ಯೋ ಬಾಲೆ, ಬಸರ್ ಮಾಡ್ತೀನಿ ಬಾಲೆ.
ತಿಂಡಿ ಹೆಚ್ಚಾಗೈತನೋ.